ಕೇಂದ್ರ ಸರ್ಕಾರಿಗೆ ಏನಾಗಿದೆ, ಕರ್ನಾಟಕದ ದುಡಿಮೆ ಬೇಕಾಗಿದೆ, ಕನ್ನಡಿಗರ ಬೆವರು ಬೇಕಾಗಿದೆ, ಕನ್ನಡಿಗರ ಟ್ಯಾಕ್ಸ್ ಬೇಕಾಗಿದೆ, ತೆರಿಗೆ ಬೇಕಾಗಿದೆ, GST ಬೇಕಾಗಿದೆ, ನಮ್ಮ ಸಾಮರ್ಥ್ಯ ಬೇಕಾಗಿದೆ, ನಮ್ಮ ಪ್ರತಿಭೆ ಬೇಕಾಗಿದೆ. ನಿಮ್ಮ ವಿಕಸಿತ್ ಭಾರತ್ ಕನಸು ಕನ್ನಡಿಗರು ನನಸು ಮಾಡಬೇಕು. ಕನ್ನಡಿಗರಿಗೆ ಕೊಡೋದೇನು? ಚೊಂಬು. ನೀವು ನಾನು ಯಾಕಿದು violation of the federal structure ಅಂತ ಇದ್ದೀನಿ, ಫೆಡ್ರಲ್ ಸಿಸ್ಟಮ್ ಅಂತ ಇದ್ದೀನಿ. Article 280, what does Article 280 say? Article 280 of the Indian Constitution establishes Finance Commission. Finance Commission ಏನು? It is a crucial quasi-judicial body constituted by the President. Article 280 is the bedrock of India's system of financial resource allocation between different levels of government, promoting fairness and stability. ಅಂದರೆ ಈ ಆರ್ಟಿಕಲ್ 280 ಏನಾಗುತ್ತೆ, ರಾಜ್ಯ ಸರ್ಕಾರಗಳಿಗೆ ಮತ್ತು ಕೇಂದ್ರ ಸರ್ಕಾರದ ಆಯವ್ಯಯದ ಸಂಬಂಧಗಳು ಏನು ಹೇಗಿರಬೇಕು ಅದು ತೀರ್ಮಾನ ಆಗುತ್ತೆ through Finance Commission. Finance Commission ಜವಾಬ್ದಾರಿ ಏನು? Distribution of net tax proceeds between centre and states, vertical and horizontal. ಅಂದರೆ ಯಾವ ರಾಜ್ಯಗಳ ಆದಾಯ ಏನು ಬರುತ್ತೆ ಅದು ಒಂದು ಡಿವಿಸಿವ್ ಪೂಲಿಗೆ ಹೋಗುತ್ತೆ ಕೇಂದ್ರ ಸರ್ಕಾರ, ಅಲ್ಲಿಂದ ಟ್ಯಾಕ್ಸನ್ನು ಡಿವಾಲ್ವ್ ಮಾಡ್ತಾರೆ. UPಗೆ ಎಷ್ಟು ಸಿಗಬೇಕು, ಕರ್ನಾಟಕಕ್ಕೆ ಎಷ್ಟು ಸಿಗಬೇಕು, ಮಧ್ಯಪ್ರದೇಶಕ್ಕೆ ಎಷ್ಟು ಸಿಗಬೇಕು, ಮಹಾರಾಷ್ಟ್ರಕ್ಕೆ ಎಷ್ಟು ಸಿಗಬೇಕು ಅಂತ. Finance Commission also measures panchayat and municipality and urban local bodies augmentation. ಅಂದರೆ ಸ್ಥಳೀಯ ಸಂಸ್ಥೆಗಳೇನಿದೆ ಅವರ ಬೇಡಿಕೆಗಳ ಅನುಸಾರವಾಗಿ ಕೂಡ ಮಾಡೋ ಜವಾಬ್ದಾರಿ ಅವ್ರದ್ದಿದೆ. Finance Commission promotes balanced fiscal relationship between centre and states, preventing over centralisation. ದಯವಿಟ್ಟು ಗಮನಿಸಬೇಕು, ಕೇಂದ್ರ ಮತ್ತು ರಾಜ್ಯ ಆಯವ್ಯಯದಲ್ಲಿ ಹೇಗೆ ಒಂದು ಸಾಮರಸ್ಯ ಇರಬೇಕು, ಸಂಪೂರ್ಣವಾಗಿ ಕೇಂದ್ರೀಕೃತ ಆಗಬಾರ್ದು ಅನ್ನೋ ನೋಡ್ಕೊಳೋ ಜವಾಬ್ದಾರಿ ಫೈನಾನ್ಸ್ ಕಮಿಷನ್ದು. ನಿಮಗೆಲ್ಲ ಇದು ಸಾಮಾನ್ಯ ಮಾಹಿತಿ. 16th Finance Commission has already submitted its report, ಕರೆಕ್ಟಾ sir? Has already submitted to the ಗೌರ್ಮೆಂಟ್ನ. ನಾವು ನೀವು ಜಿ ರಾಮ್ಜಿಯನ್ನು ನೀವು ತರ್ತಿದ್ದೀರಲ್ಲ, ನಮ್ಮ ಮೇಲೆ 60-40 ಅಂತ ಹೇಳ್ತಾ ಇದ್ದೀರಲ್ಲ, ಕನ್ಸಲ್ಟೇಷನ್ ಮಾಡಿದ್ರಾ? ಆಯಿತು, ನಮ್ಮ ಹತ್ರ ಕನ್ಸಲ್ಟೇಷನ್ ಮಾಡಿಲ್ಲ. 16th finance ಕಮಿಷನಿಗೆ ಇದು ತಿಳಿಸಿದ್ರಾ ತಾವು?
16th ಫೈನಾನ್ಸಸ್ಸು ನಮ್ಮ ಫೈನಾನ್ಷಿಯಲ್ ರಿಕ್ವೈರ್ಮೆಂಟ್ ಏನಿದೆ, ಸ್ಟೇಟ್ದು ರೆಕಮೆಂಡೇಷನ್ ಏನಿದೆ, ಅದ್ರ ಪ್ರಕಾರ ಮುಂದಿನ 5 ವರ್ಷ ಎಷ್ಟು ನಮಗೆ ತೆರಿಗೆ ಬರಬೇಕು, ಎಷ್ಟು ನಮಗೆ ವಾಪಸ್ ಬರಬೇಕು ಅಂದ್ಬಿಟ್ಟು ಅವ್ರು ತೀರ್ಮಾನ ತಗೋತಾರೆ. ಇವಾಗ ಪ್ರತಿ ವರ್ಷ ನಮಗೆ 3,000 4,000 ಕೋಟಿ ರೂಪಾಯಿ ನಾವು ರಾಜ್ಯ ಸರ್ಕಾರ ಕೊಡಬೇಕು ಅಂದರೆ ಇದು ಫೈನಾನ್ಸ್ ಕಮಿಷನಿಗೆ ನೀವು ತಿಳಿಸಿದ್ರಾ? ನೀವೇ ಯೋಚನೆ ಮಾಡಿ, 4,000 5,000 ಕೋಟಿ ಅಂದರೆ ಸುಮಾರು 20,000 ಕೋಟಿ 5 ವರ್ಷಕ್ಕೆ. Finance commission dictates for 5 years ಅಲ್ವಾ ಸರ್? ನಾವು 16th finance commission ಇಲ್ಲಿ ಬಂದಾಗ ಅವರು ಏನೂ ಹೇಳಿಲ್ಲ, ನೀವು ಏನೂ ಹೇಳಿಲ್ಲ. It's a clear violation of that article 280 by the central government. ಆಮೇಲೆ ಆರ್ಟಿಕಲ್ 258 ಕೂಡ it's a violation of article 258. ಇವರು ನಮಗೆ ಒಂದು 60-40 ಶೇರಿಂಗ್ ನೀವು ಮಾಡಬೇಕು ಅಂದರೆ ಸ್ಟೇಟಿಗೆ ಕನ್ಸಲ್ಟೇಷನ್ ಆಗಬೇಕು. ಯಾವಾಗ ಕನ್ಸಲ್ಟೇಷನ್ ಮಾಡಿದ್ದಾರೆ, ಯಾರ ಜೊತೆ ಕನ್ಸಲ್ಟೇಷನ್ ಮಾಡಿದ್ದಾರೆ? ಮೋದಿ ಅವರು ರಾತ್ರಿ ಕನ್ಸು ಕಾಣ್ತಾರೆ, ಬೆಳಿಗ್ಗೆ ಹೊತ್ತು ಬಿಲ್ ತರ್ತಾರೆ, ಮಧ್ಯಾಹ್ನ ಪಾಸ್ ಮಾಡ್ತಾರೆ, ನಾವೆಲ್ಲ ರಾಜ್ಯ ಸರ್ಕಾರದವರು ಸುಮ್ಮನೆ ತಲೆ ಅಲ್ಲಾಡ್ಸ್ಕೊಂಡು ಕೂತ್ಕೊಬೇಕಾ? ಏಕಾಏಕಿ ಈ ಥರದ ಅರ್ಥ ಏನಿದೆ? ಹೌದಪ್ಪ, ನೀವು ಏನಾದರೂ ಸರಳೀಕರಣ ಮಾಡಿ, ಸಬಲೀಕರಣ ಮಾಡಿ, ಜೀವನೋಪಾಯಕ್ಕೆ ನೀವು ನಾವು 100% ಮಾಡಿದ್ರಿ, ನೀವು 200% ಮಾಡ್ತೀರಾ ಅಂದರೆ yes, we will participate. But ಎಲ್ಲ ಜವಾಬ್ದಾರಿಯನ್ನು ನೀವು ತ್ಯಜಿಸಿ ನಮ್ಮ ಮೇಲೆ ಹಾಕಿದ್ರೆ, ಆಮೇಲೆ ಇದರಲ್ಲಿ ಪಂಚಾಯತ್ ಹಕ್ಕುಗಳನ್ನು ತೆಗಿತಾ ಇದ್ದೀರಾ, ಜೀವನೋಪಾಯವನ್ನು ಕಸ್ಕೊತಾ ಇದ್ದೀರಾ, ರಾಜ್ಯ ಸರ್ಕಾರದ ಹಕ್ಕುಗಳನ್ನು ಮೊಟಕುಗೊಳಿಸ್ತಾ ಇದ್ದೀರಾ. ಇದೇ ರೀತಿ ನಡೆಸೋದು ಸರ್ಕಾರಗಳು ಕಂಪ್ಲೀಟ್ಲಿ ಅನ್ಕಾನ್ಸ್ಟಿಟ್ಯೂಷನಲ್. ಈ VB Ramji ಅಂದ್ಬಿಟ್ಟು ಇವ್ರು ಬಿಲ್ ತಂದಿದಾರಲ್ಲ, ಇದರಿಂದ ಗ್ರಾಮೀಣ ಮಟ್ಟದಲ್ಲಿ ನಿರುದ್ಯೋಗ ಸಮಸ್ಯೆ ಹೆಚ್ಚಾಗುತ್ತೆ.